S Mysuru ಜಿಲ್ಲೆ ನಂಜನಗೂಡು ತಾಲೂಕಿನ ಮುಳ್ಳೂರು ಗ್ರಾಮದಲ್ಲಿ ವಿಶ್ವಜ್ಞಾನಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಾಮರಾಜನಗರದ ಸಂಸದ Sunil Bose, ನಂಜನಗೂಡು ಶಾಸಕ ದರ್ಶನ್ ಧ್ರುವನಾರಾಯಣ್, ಮಾಜಿ ಶಾಸಕ ಹರ್ಷವರ್ಧನ್, ಚಲನಚಿತ್ರ ನಟ Ahimsa Chethan ಸೇರಿದಂತೆ ಇತರೆ ಅತಿಥಿ ಗಣ್ಯರು Babasaheb ರ ನೂತನ ಪುತ್ಥಳಿಯನ್ನ ಟೇಪ್ ಕತ್ತರಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಅನಾವರಣ ಪಡಿಸಿದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ದಿವಂಗತ ಮುಳ್ಳೂರು ನಾಗರಾಜು ವೇದಿಕೆ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮವನ್ನ ಟಿ ನರಸೀಪುರ ತಾಲೂಕಿನ ಸುಗತಪಾಲ ಬಂತೇಜಿ, ಸಂಸದ Sunil Bose, ಶಾಸಕ ದರ್ಶನ್ ಧ್ರುವನಾರಾಯಣ್, ಮಾಜಿ ಶಾಸಕ ಹರ್ಷವರ್ಧನ್, ಕಳಲೆ ಕೇಶವಮೂರ್ತಿ, ಚಲನಚಿತ್ರ ನಟ Ahimsa Chethan, ಬಿಜೆಪಿ ಮುಖಂಡ ಮಹಾದೇವಯ್ಯ ಸೇರಿದಂತೆ ವೇದಿಕೆ ಮೇಲಿನ ಇತರೆ ಗಣ್ಯರು ದೀಪ ಬೆಳಗಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ವೇದಿಕೆ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು.
ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟನೆಗೊಳ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಕಾರ್ಯಕ್ರಮವನ್ನ.
ಉದ್ಘಾಟನೆ ಬಳಿಕ ವೇದಿಕೆ ಉದ್ದೇಶಿಸಿ ಮಾತನಾಡಿದ ಸಂಸದ Sunil Bose, ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಕರೆ ನೀಡಿ, ಜಾತಿ ಗಣತಿಗೆ ಕೇಂದ್ರ ಸರ್ಕಾರ ಮನಸ್ಸು ಮಾಡಿದೆ. ರಾಜ್ಯ ಮಾತ್ರವಲ್ಲದೆ ಇಡೀ ದೇಶದಲ್ಲೇ ಜಾತಿ ಗಣತಿ ಕಾರ್ಯ ಆಗಬೇಕು. ಪ್ರಧಾನಿಗಳು ಜಾತಿ ಗಣತಿ ಮಾಡಲು ಮುಂದಾಗಿರೋದು ಸ್ವಾಗತಾರ್ಹ. ಆದಷ್ಟು ಬೇಗ ಇದನ್ನು ಮಾಡುವ ಅಗತ್ಯತೆ ಇದೆ ಅಂತ ಅಭಿಪ್ರಾಯಪಟ್ಟರು. ದಲಿತರ ಮೇಲಿನ ಅಸಮಾನತೆ ಮತ್ತು ದಬ್ಬಾಳಿಕೆಗಳು ಇವತ್ತಿಗೂ ಜೀವಂತವಿದೆ. ಇವುಗಳನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ಅಂಬೇಡ್ಕರ್ ವಿಚಾರಧಾರೆಗಳು ಹೆಚ್ಚು ಹೆಚ್ಚು ಪಸರಿಸುವಂತಹ ಕಾರ್ಯ ಯುವಕರು ಮಾಡಬೇಕು ಅಂತ ಕರೆ ಕೊಟ್ಟರು.
ಆ ಜನಸಂಖ್ಯೆ ಅನುಗುಣವಾಗಿ ಅವರಿಗೆ ಮೀಸಲಾತಿಯನ್ನು ಸಿಗಬೇಕು ಅಂತ ಉದ್ದೇಶದಿಂದ ಮಾಡದ ಹೊರತು ನಾವು ಜಾಸ್ತಿ ಇದೀವಿ, ನಾವು ಕಮ್ಮಿ ಇದೀವಿ ಅಂತ ತೋರಿಸ್ಕೊಳಕ್ಕಲ್ಲ. ಆ ಜನಕ್ಕೆ ಏನು ಮೀಸಲಾತಿ ಕೊಡಬೇಕು, ಆ ಜನಕ್ಕೆ ಅನು ಅನುಗುಣವಾಗಿ ಜನತೆಗೆ ಅನುಗು ಅನುಗುಣವಾಗಿ ಕೊಡಬೇಕಂತ ಹೇಳಿ ಜಾತಿ ಗಣತಿಯನ್ನು ಮಾಡ್ತಿರೋದು. ನನ್ನ ನಮ್ಮ ಲೋಕಸಭೆ ವಿರೋಧ ಪಕ್ಷ ನಾಯಕರು ಪ್ರಥಮ ಸೆಷನ್ ಅವ್ರು ಇದನ್ನ ಒತ್ತಾಯ ಮಾಡಿದ್ರು, ಮಾಡಲೇಬೇಕು ಅಂತ ಹೇಳಿ. ಅದಕ್ಕಾಗಿ ಕೇಂದ್ರ ಸರ್ಕಾರದ ಒಂದು ನಿಲುವನ್ನು ನಾವು ಕೂಡ ಸ್ವಾಗತವನ್ನು ಮಾಡ್ತೇವೆ. ಇಡೀ ದೇಶದಲ್ಲಿ ಯಾವ್ಯಾವ ಜಾತಿ ಎಷ್ಟೆಷ್ಟು ಜನಸಂಖ್ಯೆ ಇದೆ ಅಂತ ಹೇಳಿ ಅದು ಬಹಿರಂಗ ಆಗ್ಬೇಕು. ಆದ್ರೆ ಎಷ್ಟು ಕಾಲಮಿತಿಯಲ್ಲಿ ಮಾಡ್ತೀವಿ ಅನ್ನೋದು ಕೂಡ ಹೇಳಬೇಕು. ಇಷ್ಟು ವರ್ಷ ಅಥವಾ ಇಷ್ಟು ತಿಂಗಳು, ಯಾಕೆ ಸುಮ್ಮನೆ ಘೋಷಣೆ ಮಾಡಿ ಅದು ಘೋಷಣೆಯಾಗಿ ಉಳಿಬಾರ್ದು. ಇಷ್ಟು ಕಾಲಮಿತಿಯಲ್ಲಿ ನಾವು ಇದನ್ನ ಸಂಪೂರ್ಣ ಮಾಡ್ತೀವಿ ಅಂತ ಹೇಳ ಹೇಳ್ಬೇಕು ಅಂತ ಹೇಳಿ ನಾ ಕೇಂದ್ರ ಸರ್ಕಾರವನ್ನ ಮನವಿಯನ್ನ ಮಾಡ್ತೀನಿ. ಹಾಗೆ ನಮ್ಗೆಲ್ಲ ಈಗ ನಾನು, ದರ್ಶನ್, ಹರ್ಷವರ್ಧನ್ ಎಲ್ಲ ಒಂದೊಂದು ಅಧಿಕಾರ ಸಿಕ್ಕಿದೀವಿ ಅಂದ್ರೆ ಅದಕ್ಕೆ ಕಾರಣ Babasaheb ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿ. ನಮ್ಮನ್ನೆಲ್ಲ ಇಲ್ಲಿ ಆಯ್ಕೆ ಮಾಡೋಕ್ಕೆ ಕೊಟ್ಟಂತ ಹಕ್ಕು ಮತದಾನದ ಹಕ್ಕು, ಅದನ್ನು ಕೂಡ Babasaheb ಅಂಬೇಡ್ಕರ್ ಅವರು ಜನಗಳಿಗೆ ನಿಮ್ಮ ನಾಯಕರು ನೀವೇ ಆರಿಸ್ಕೊಳ್ಳಿ ಅಂತ ಮತದಾನ ಹಕ್ಕನ್ನು ಕೊಟ್ಟಿರುವಂತದ್ದು. ಅದರಿಂದ ದಯವಿಟ್ಟು ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ, ನಿಮ್ಮ ಹಕ್ಕನ್ನು ಕೊಡಿಸ್ಬೇಕಂದ್ರೆ Babasaheb ಅಂಬೇಡ್ಕರ್ ಬಹಳ ಹೋರಾಟ ಮಾಡಿದರು. ಬಹಳ ಹೋರಾಟ ಮಾಡಿ ನಮ್ಗೆ ಮತದಾನ ಹಕ್ಕನ್ನ ಕೊಟ್ಟಿದ್ದಾರೆ. ಎಷ್ಟೋ ವಿರೋಧ ಮಾಡಿದ್ರು, ಇವ್ರಿಗೆ ಹಕ್ಕು ಕೊಡಬಾರ್ದು ಮತದಾನದ ಹಕ್ಕು ಅಂತ. ಆದ್ರೂ ಹೋರಾಟ ಮಾಡಿ ನಮ್ಗೆ ಕೊಡಿಸಿದ್ದಾರೆ. ಅದನ್ನ ಓಟಿನ ಮಹತ್ವವನ್ನು ತಾವು ಖಂಡಿತ ತಿಳ್ಕೊಳ್ಳಿ. ಆ ಆಯ್ಕೆ ಮಾಡುವಂತ ಜನ ಜನರ ಕಷ್ಟಕ್ಕೆ ಸ್ಪಂದಿಸ್ತಾರ, ಜನ ಪರ ಇದರ, ಸಂವಿಧಾನದ ಪರ ಇದರ ವ್ಯಕ್ತಿಯನ್ನು ತಿಳಿದು ಮತದಾನವನ್ನು ಮಾಡಿ. ಕೇವಲ ಯಾವುದೋ ಒಂದು ಆಮಿಷಕ್ಕೆ ಒಳಗಾಗ್ದೇನೆ ತಮ್ಮ ಹಕ್ಕುಗಳನ್ನ ಚಲಾವಣೆ ಮಾಡಿ ನಿಮ್ಗೆ ಯಾರು ಉತ್ತಮ ಅನ್ಸುತ್ತೆ ಅವ್ರನ್ನ ಆಯ್ಕೆ ಮಾಡಿ. ನಾನು ಇಂಥವ್ರು ಅಂತ ಹೇಳಿ ನಿಮ್ಗೆ ಯಾರು ಜನಗಳಿಗೆ ಯಾರು ಉತ್ತಮ ಅನ್ಸುತ್ತೆ ಅವ್ರನ್ನ ಆಯ್ಕೆ ಮಾಡುವಂಥ ಕೆಲಸಗಳಾಗಲಿ.
ಮಾಜಿ ಶಾಸಕ ಹರ್ಷವರ್ಧನ್ ಮಾತನಾಡಿ, Babasaheb ರ ಪ್ರತಿಮೆ ಮತ್ತು ಪುತ್ಥಳಿಗಳು ಇಡೀ ದೇಶಾದ್ಯಂತ ಇದೆ. ಇವತ್ತು ಇನ್ನೊಂದು ಸೇರ್ಪಡೆಯಾಗಿದೆ. ಸಂವಿಧಾನ ಮಾತ್ರವಲ್ಲದೆ ಶಿಕ್ಷಣದತ್ತಲೂ ನಾವು ಚಿಂತಿಸಬೇಕಿದೆ. ದೇಶಕ್ಕೆ ಸಂವಿಧಾನ ಕೊಟ್ಟ ಅಂಬೇಡ್ಕರ್ ಅವರನ್ನ ಕೆಲವರು ಯಾವ ರೀತಿ ನಡೆಸಿಕೊಂಡ್ರು ಅನ್ನುವುದರ ಬಗ್ಗೆಯೂ ಚಿಂತಿಸಬೇಕಿದೆ. ಜಾತಿ ಗಣತಿಗೆ ನನ್ನ ಯಾವುದೇ ವಿರೋಧವಿಲ್ಲ. ರಾಜ್ಯ ಸರ್ಕಾರದ ನಿರ್ಧಾರವನ್ನ ನಾನೇ ಸ್ವಾಗತಿಸಿದ್ದೇನೆ. ನಾನಿವತ್ತು ಮಾಜಿ ಶಾಸಕನಾಗಿದ್ದು ಇದು ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ ಕಾರಣ ಅಂತ Babasaheb ರ ಗುಣಗಾನ ಮಾಡಿದ್ರು. ಈ ಮಧ್ಯೆ ಹರ್ಷವರ್ಧನ್ ಮಾತಿಗೆ ಭಾಷಣದ ಮಧ್ಯೆ Sunil Bose ಮಾತನಾಡಿ, ನೀನೀಗ ರಾಜಕೀಯ ಮಾತನಾಡಬೇಡ, ಕಾರ್ಯಕ್ರಮದ ಬಗ್ಗೆ ಮಾತನಾಡು ಅಂತ ಹರ್ಷವರ್ಧನ್ ಅವರಿಗೆ ಕಾಲೆಳೆದ ಪ್ರಸಂಗವೂ ಜರುಗಿತು.
ಅದೊಂದು ಫ್ರೀ ಸ್ಕೀಮ್ ಆಗೋಗ್ಬಿಟ್ಟಿದೆ ಕೂತ್ಕೊಂಡು ನಿಮ್ಗೆ. ಸೊ ಹಾಗಾಗಿ ಇದಕ್ಕೆ ಯಾರು ಉತ್ತರ ಕೊಡ್ತಾರೆ ಈಗ? ಇದಕ್ಕೆ ಜಾರಿ ತರಕ್ಕೆ ಕಾರಣ ಏನು ಅಂತಂದ್ರೆ, ಇವತ್ತು ನಾವೆಲ್ಲ ಏನೇ ಯಾರ್ಯಾರು ಸವಲತ್ತು ಕೊಡ್ಬೇಕಾಗಿದೆ ಅವ್ರಿಗೆ ಕೊಡೋಕ್ಕಾಗ್ತಿಲ್ಲ ಇಲ್ಲಿ. ಇವತ್ತು ಶೋಷಣೆಗೆ ಒಳಗಾಗಿ ಅತಿ ತಳಪಾಟಕ್ಕೆ ಸೇರಿದಂಥವ್ರು ಪೌರ ಕಾರ್ಮಿಕರು. ಎಷ್ಟು ಜನಕ್ಕೆ ನಾವು ಅವ್ರಿಗೆ ಸವಲತ್ತು ಕೊಡ್ತಾ ಇದ್ದೀವಿ, ಎಷ್ಟು ಜನಕ್ಕೆ ಅವ್ರಿಗೆ ಸವಲತ್ತು ಕೊಡ್ತಾ ಇದ್ದೀವಿ ಹೇಳಿ? ಸೊ ಇದೆಲ್ಲ ಕೂಡ ನಾವು ಯೋಚನೆ ಮಾಡಬೇಕು ಇದ್ರ ಬಗ್ಗೆ ಎಲ್ಲ.
ಜೊತೆಗೆ Babasaheb ಅಂಬೇಡ್ಕರ್ ಅವರು ಪ್ರತ್ಯೇಕವಾಗಿ ಅವರು ಪಕ್ಷನ ಸ್ಥಾಪನೆ ಮಾಡಿದ್ದು ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ.
ಭಯ ನೀರು ಇಸ್ಕೋ ಭಯ, ಹಂಗೆ ಒಂದೆರಡು ನೀರು ಬಾಟ್ಲಿ ಇಸ್ಕೋ ಹಂಗೆ.
ಯಾರು ನಮ್ಮ ಪಕ್ಷದಲ್ಲಿ ಶೋಷಣೆಗೆ ಒಳಗಾದಂಥವ್ರಿಗೆ ಧ್ವನಿಯಾಗಿರ್ಬೇಕು ಅಂತಕ್ಕಂಥದ್ದು ಅವರಿಗೆ ಉದ್ದೇಶ ಇತ್ತು. ಅಂದರೆ ಎಲ್ಲೋ ಭವಿಷ್ಯದಲ್ಲಿ ಆ ಪಕ್ಷನ ಎಲ್ಲೋ ಒಂದ್ ಕಡೆ ಜನ ಅಷ್ಟು ಬೆಂಬಲ ಕೊಡಲಿಲ್ಲ ಅಲ್ಲಿ. ಇಲ್ಲ ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪನವ್ರ ಕಾರ್ಯಕ್ರಮಕ್ಕೆ ಬರಬೇಕಾಯ್ತು. ಒಂದು ಒಳ್ಳೆಯ ಕಾರ್ಯಕ್ರಮನ ಅವರು ತಗೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಸಂವಿಧಾನದ ಅರಿವನ್ನು ಮೂಡಿಸೋಂಥ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಇವತ್ತು ಕರ್ನಾಟಕದಲ್ಲಿ ತಗೊಂಡೋದಕ್ಕೆ ನಾನು ಸ್ವಾಗತ ಮಾಡ್ತೀನಿ ಅದನ್ನು. ಅದ್ರ ಜೊತೆ ಜೊತೆಗೆ ನಮಗೂ ಗೊತ್ತಾಗ್ಬೇಕಲ್ಲ, Babasaheb ಅಂಬೇಡ್ಕರ್ ಅವ್ರಿಗೆ ಅಷ್ಟು ನೋವು ಕೊಟ್ಟವ್ರು ಯಾರು ಅಂತಲೂ ಕೂಡ ಗೊತ್ತಾಗ್ಬೇಕಲ್ಲ ನಮಗೆ. ನಾರಾಯಣ್ ಕಜ್ಜೋಲ್ ಅಂದ್ರೆ ಯಾರು, ಅವ್ರಿಗೆ ಪದ್ಮಭೂಷಣ ಯಾಕೆ ಕೊಟ್ರು? Babasaheb ಅಂಬೇಡ್ಕರ್ ಅವ್ರಿಗೆ ಚುನಾವಣೆಯಲ್ಲಿ ಸೋಲ್ಸಂತ ವ್ಯಕ್ತಿಗೆ ಪದ್ಮಭೂಷಣ ಕೊಡೋಂಥದ್ದು ಏನಿತ್ತು, ಯಾಕೆ ಕೊಟ್ರು, ಏನಕ್ಕೆ ಕೊಟ್ರು, ಅದು ತಿಳ್ಕೊಬೇಕಲ್ಲ ನಾವು. ಸಿ ಇತಿಹಾಸನ ನಾವು ಅರಗಿಸ್ಕೊಳ್ಳೋದು ಬಹಳ ಕಷ್ಟ ಇದೆ. ಅದು ನಾನು ಮಾತಾಡ್ತೀನಿ.
ಚಿತ್ರನಟ Ahimsa Chethan ಹಾಗೂ ಶಾಸಕ ದರ್ಶನ್ ಧ್ರುವನಾರಾಯಣ್ ಕೂಡ ಮಾತನಾಡಿ, ಡಾಕ್ಟರ್ ಅಂಬೇಡ್ಕರ್ ವಿಚಾರಧಾರೆಗಳು ಸದಾ ಜೀವಂತ. ಸಂವಿಧಾನ ಮತ್ತು ಮೀಸಲಾತಿಯಡಿ ಸಮಾಜದ ಮುಖ್ಯವಾಹಿನಿಯಲ್ಲಿ ಬರಲು ಮುಂದೆ ಮಾಡಬೇಕಿರುವ ಕೆಲಸಗಳ ಬಗ್ಗೆ ಚರ್ಚೆ ಮತ್ತು ಚಿಂತನೆಗಳು ಆಗಬೇಕಿದೆ ಅಂತ ಅಭಿಪ್ರಾಯಪಟ್ಟರು.
ಬಸವ ಜಯಂತಿ ಮತ್ತು ಇವತ್ತು ಬಾಬಾ ಸಾಹೇಬ್ರ ಪುತ್ಲಿ ಅನಾವರಣ, ಅದರ ಬಗ್ಗೆ ಕೆಲವು ವಿಚಾರಗಳು ಮಾತಾಡ್ತೀನಿ. ನನಗೆ ಈ ಭಾಗದಲ್ಲಿ ಬಂದಾಗ ಒಂದು ಬಸವಣ್ಣವರು ಶರಣರ ಒಂದು ಕತೆ ನಂಗೆ ಜ್ಞಾಪಕ ಬರುತ್ತೆ, ಬಹಳ ಇಷ್ಟವಾದ ಕತೆ, ಮಂಟೇಸ್ವಾಮಿಯವರ ಕತೆ. ಅವತ್ತಿನ ದಿನ ಶರಣ ಸಂದರ್ಭದಲ್ಲಿ, ಕಲ್ಯಾಣದ ಸಂದರ್ಭದಲ್ಲಿ ಮಂಟೇಸ್ವಾಮಿಯವರು ಬರ್ತಾರೆ. ಮಂಟೇಸ್ವಾಮಿ ಅವಾಗ ಮಾದಿಗ ಸಮುದಾಯದಿಂದ ಹುಟ್ಟಿರೋರು. ಅವರು ಒಂದು ಸತ್ತಿರ ಕರು ಅವರ ಹೆಗಲ ಮೇಲೆ ಹಾಕೊಂಡಿರ್ತಾರೆ, ದನ ತಿಂತಾರೆ ಅಂತ. ಅವರು ಬಹಳ ದಿನದಿಂದ ಸ್ನಾನ ಮಾಡ್ಕೊಂಡಿರಲ್ಲ, ಒಂದು ಹೆಂಡದ ಬಾಟಲ್ ಇಟ್ಕೊಂಡಿರ್ತಾರೆ. ಅವ್ರು ಕಲ್ಯಾಣದ ಬಾಗಿಲು ಬರ್ತಾರೆ. ಕಲ್ಯಾಣದ ಬಾಗಿಲು ಬಂದ ನಾನು ಒಳಗೆ ಬರ್ಬೇಕು ಅಂತ ಬರ್ತಾರೆ. ಇದು ಒಂದು ದಂತಕಥೆ ಇದು. ಅಲ್ಲಿ ಬಂದಾಗ ಅಲ್ಲಿರೋ ಶರಣರು, ಏ ನೀನ್ ಕೊಳಕ, ನೀನ್ ಸರಿ ಇಲ್ಲ, ನೀನ್ ಹೊರ ಒಳಗ್ ಬರಕ್ಕಾಗಲ್ಲ ಅಂತ ಆಚೆ ಕಳ್ಸಕ್ ಹೋಗ್ತಾರೆ. ಅವಾಗ ಆ ಸುದ್ದಿ ಬಸವಣ್ಣವ್ರ ಕಿವಿಗೆ ಬರುತ್ತೆ. ಬಸವಣ್ಣವ್ರು ಹೇಳ್ತಾರೆ, ಅವರೇ ನಿಜವಾದ ಶರಣರು, ಅವ್ರನ್ನ ಒಳಗ್ ಕರ್ಕೊಂಡ್ ಬನ್ನಿ ಅಂತಾರೆ. ನಮ್ಗೆ ಇವತ್ತಿನ ದಿನ ನಮ್ಮವರಂದ್ರೆ ಯಾರು? ಈ ಪ್ರಶ್ನೆ ಬರುತ್ತೆ, ನಮ್ಮವರಂದ್ರೆ ಯಾರು? ನಮ್ಮವರಂದ್ರೆ ನಮ್ಮ ಜಾತಿ ಉಪಜಾತಿಯಲ್ಲಿ ಸೀಮಿತ ಮಾಡಿದ್ರೆ ನಾವೊಂದು ಪರ್ಯಾಯ ಕಟ್ಟಕ್ಕಾಗಲ್ಲ, ನಾವೊಂದು ಅಂಬೇಡ್ಕರ್ ಇಸಮ್ ಆಗಲ್ಲ, ಅದು ಒಂದು ಅಸ್ಮಿತೆಗೆ ಸೀಮಿತ. ನಮ್ಮ ಧರ್ಮ, ಹುಟ್ಟಿರೋ ಧರ್ಮದವರು, ಹುಟ್ಟಿರೋ ಊರುಗಳಿಗೆ, ಹುಟ್ಟಿರೋ ರಕ್ತ ಸಂಬಂಧ. ಈ ಕಥೆಯಿಂದ ಏನ್ ಕೇಳತ್ತೆ ಅಂದ್ರೆ, ನಮ್ಮವರಂದ್ರೆ ನಮ್ಮ ಸಿದ್ಧಾಂತ ನಂಬ್ಕೊಂಡು ಅಳವಡಿಸ್ಕೊಂಡಿರೋ ಮನುಷ್ಯರು ನಮ್ಮವರು. ಸೊ ಆ ಸಿದ್ಧಾಂತದ ಮುಖಾಂತರ ನಾವು ಪರ್ಯಾಯ ಕಟ್ಟಬೇಕು. ಆ ಸಿದ್ಧಾಂತನೇ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಫೂಲೆ, ಕುವೆಂಪು ವಾದ. ಸೊ ನಮ್ಗೆ ಬಾಬಾ ಸಾಹೇಬ್ರ ಬಗ್ಗೆ ಹೇಳಿದ್ರೆ ಒಂದು ಕತೆ. ಬಾಬಾ ಸಾಹೇಬ್ರು ನಿಮ್ಗೆ ಗೊತ್ತಿದೆ, ಅವರು ಫಾರಿನ್ ಹೋಗಿ ಓದ್ಕೊಂಡ್ ಬಂದಾಗ ಇಲ್ಲಿ ಬರೋಡಕ್ಕೆ ಬರ್ತಾರೆ. ಬರೋಡಕ್ಕೆ ಬಂದು ಕೆಲಸ ಮಾಡ್ಬೇಕು ಅಂತ ಬರ್ತಾರೆ. ಕೆಲಸ ಮಾಡ್ಬೇಕು ಅಂತ ಬಂದಾಗ ಅವ್ರಿಗೆ ಯಾರು ಕೂಡ ಅವ್ರಿಗೆ ಮನೆ ಕೊಡಲ್ಲ. ಅವ್ರು ಅಸ್ಪೃಶ್ಯ ಸಮುದಾಯದಲ್ಲಿ ಹುಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರು ಎಷ್ಟೋ ಹುಡುಕಾಡ್ತಾರೆ, ಕಷ್ಟಪಡ್ತಾರೆ, ಮನೆ ಹುಡುಕಕ್ಕೆ ಸಿಗಲಿಲ್ಲ, ವಾಪಸ್ ಹೋಗ್ತಾರೆ. ವಾಪಸ್ ಹೋಗಿ ಫಾರಿನ್ ಓದಿ, ಆದ್ರೆ ಅವ್ರ ಮನಸ್ಸಿನಲ್ಲಿ ಅದು ಕಾಡ್ತಾ ಇರುತ್ತೆ ಆ ನೋವು. ಅವ್ರೇನ್ ಮಾಡ್ತಾರೆ, ಎಷ್ಟೋ ವರ್ಷಗಳ ನಂತರ ಬಂದು ಮುಂಬೈನಲ್ಲಿ S C S T hostel ಶುರು ಮಾಡ್ತಾರೆ.
ಕೂಡ ಮಾಡ್ಬೇಕಾಗಿರೋಂಥದ್ದು ಬಾಬಾ ಸಾಹೇಬರ ದಾರಿಯಲ್ಲೇ ನಾವೆಲ್ಲರೂ ಕೂಡ ಸಾಗ್ಬೇಕು ಅಂತಂದ್ರೆ ಬಾಬಾ ಸಾಹೇಬರು ನಮಗೆ ಕೊಟ್ಟಿರುವಂತಹ ಸಂವಿಧಾನವನ್ನ ನಾವೆಲ್ಲರೂ ಕೂಡ ಓದ್ಬೇಕಾಗ್ತದೆ. ಸಂವಿಧಾನದಲ್ಲಿರುವಂತಹ ಮೂಲ ಹಕ್ಕುಗಳೇನು, ಬಹು ಮುಖ್ಯವಾಗಿ ನಮ್ಮ ಕರ್ತವ್ಯಗಳನ್ನೋದ್ರ ಬಗ್ಗೆ ನಾವು ತಿಳ್ಕೊಬೇಕಾಗ್ತದೆ. ಇವತ್ತು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಆಯ್ತು. ಈ ಐದು ಗ್ಯಾರಂಟಿಗಳು ನಮ್ಮ ರಾಜ್ಯ ಸರ್ಕಾರ ಗೌರವ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರುವಂತಹ ಐದು ಗ್ಯಾರಂಟಿಗಳು ಕೂಡ ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನದ ಅಡಿ ಭಾಗ ನಾಲ್ಕು ಡೈರೆಕ್ಟಿವ್ ಪ್ರಿನ್ಸಿಪಲ್ ಸ್ಟೇಟ್ ಪಾಲಿಸೀಸ್ ಅಡಿ ಈ ಐದು ಗ್ಯಾರಂಟಿಗಳು ಕೂಡ ಇವತ್ತು ರಚನೆ ಆಗಿರೋದನ್ನ ತಾವೆಲ್ಲರೂ ಕೂಡ ಇವತ್ತು ತಿಳಿಬೇಕಾಗ್ತದೆ. ಆದ್ರಿಂದ ನಾವೆಲ್ಲರೂ ಕೂಡ ಬಾಬಾ ಸಾಹೇಬರು ಕೊಟ್ಟ ಕೊಟ್ಟಿರುವಂತಹ ಸಂವಿಧಾನದ ಬಗ್ಗೆ, ನಮ್ಮ ಹಕ್ಕುಗಳ ಬಗ್ಗೆ, ನಮ್ಮ ಕರ್ತವ್ಯಗಳ ಬಗ್ಗೆ ತಿಳಿದು ಸಂವಿಧಾನದ ಹಾದಿಯಲ್ಲೇ ಸಾಗಿದೆ. ಅದರಲ್ಲಿ ಸಂವಿಧಾನವನ್ನ ಪೂರ್ಣ ಪ್ರಮಾಣವಾಗಿ ಪಾಲನೆಯನ್ನ ಮಾಡಿದ್ದೇ ಅದರಲ್ಲಿ ಅವತ್ತು ನಿಜವಾದ ಗೌರವವನ್ನು ನಾವು ಬಾಬಾ ಸಾಹೇಬರಿಗೆ ಸಲ್ಲಿಸಂಗ ಆಗ್ತದೆ ಅಂತ ಈ ವೇದಿಕೆ ಮುಖಾಂತರ ತಮಗೆ ತಿಳಿಸ್ಲಿಕ್ಕೆ ನಾನು.
ಕಾರ್ಯಕ್ರಮದಲ್ಲಿ ಮಾಜಿ ಮೇಯರ್ ಪುರುಷೋತ್ತಮ್, ನಂಜನಗೂಡು ನಗರಸಭೆ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ, ಮಾಜಿ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಸಹೋದರ ರಾಮಸ್ವಾಮಿ, ಬರಹಗಾರ ಮಲ್ಕುಂಡಿ ಮಹಾದೇವಸ್ವಾಮಿ, ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆ ದೀಪಕ್, ನಂದು ಕ್ಲಿನಿಕ್ ವೈದ್ಯ ಡಾಕ್ಟರ್ ಶ್ರೀಕಾಂತ್, ಕಾಂಗ್ರೆಸ್ ಮುಖಂಡರಾದ ಇಂದನ್ ಬಾಬು, ಕುರಟ್ಟಿ ಮಹೇಶ್ ಸೇರಿದಂತೆ ದಲಿತ ಸಂಘಟನೆಯ ಇತರೆ ಮುಖಂಡರು, ಮುಳ್ಳೂರು ಗ್ರಾಮಸ್ಥರು ಸೇರಿದಂತೆ ನೂರಾರು ಜನ ಉಪಸ್ಥಿತರಿದ್ದರು.